ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಘರ್ಷಣೆ ಮತ್ತು ಆ ನಂತರದ ರಾಜಕೀಯ ಮೇಲಾಟ, ದ್ವೇಷ ಭಾಷಣ, ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳವಣಿಗೆ. ಇವತ್ತು ಬೆಳವಣಿಗೆ ಏನು ಅಂದ್ರೆ, ನಿನ್ನೆ ದ್ವೇಷ ಭಾಷಣವನ್ನ ಮಾಡಿದ್ದ ಸಿ ಟಿ ರವಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಬಿಎನ್ಎಸ್ ಕಾಯ್ದೆ ನೂರ ತೊಂಬತ್ತಾರು ಬಾರ್ ಒಂದರ ಅಡಿಯಲ್ಲಿ ಅವರ ವಿರುದ್ಧ ಪ್ರಕರಣವನ್ನ ಪಿಎಸ್ಐ ಮಂಜುನಾಥ್ ಅವರು ದಾಖಲು ಮಾಡಿಕೊಂಡಿದ್ದಾರೆ. ಕಾನೂನಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ತೀವಿ ಅಂತ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸಿ ಟಿ ರವಿ ಅವರು, ಹದ್ನಾಲ್ಕನೇ ವರ್ಷ ಇದ್ದಾಗ್ಲೇ ನಾನು ಕೇಸನ್ನ ಎಫ್ಐಆರ್ ಅನ್ನ ಹಾಕಿಸ್ಕೊಂಡಿದ್ದೀನಿ, ದೇಶ ಮತ್ತು ಧರ್ಮಕ್ಕಾಗಿ ನನ್ನ ರಾಜಕೀಯ ಅಂತ ಬಂದಾಗಿದೆ, ಹಾಗಾಗಿ ನಾನು ಇದ್ಯಾವುದಕ್ಕೂ ಹೆದರೋದಿಲ್ಲ, ಒಂದಲ್ಲ ನೂರು ಎಫ್ಐಆರ್ ಹಾಕಿದ್ರು ಕೂಡ ನಾನು ಅದಕ್ಕೆ ಹೆದರೋದಿಲ್ಲ, ನನ್ನ ಹೇಳಿಕೆಗೆ ಬದ್ಧನಾಗಿದ್ದೀನಿ ಅಂತ ಅವರು ಹೇಳಿದ್ದಾರೆ. ಕಳೆದ ಜನವರಿಯಿಂದ ಇಲ್ಲಿ ತನಕ ನಾವು ಕರ್ನಾಟಕದಲ್ಲಿ ನೋಡಿದ್ರೆ ಸುಮಾರು ನಲವತ್ತಕ್ಕಿಂತ ಹೆಚ್ಚಿನ ದ್ವೇಷ ಭಾಷಣ ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಈ ಹಿಂದುತ್ವ ನಾಯಕರುಗಳು ಅದರಲ್ಲಿ ಬೇರೆ ಬೇರೆಯವರು ಇದ್ದಾರೆ. ಅದರ ಜೊತೆಯಲ್ಲಿ ಬಿಜೆಪಿಯ ಪ್ರಮುಖರು, ಅದರಲ್ಲಿ ಸಿ ಟಿ ರವಿ ಇರ್ಬೋದು ಅಥವಾ ರವಿಕುಮಾರ್ ಇರ್ಬೋದು, ಹಾಗೇನೆ ಯತ್ನಾಳ್ ಇರ್ಬೋದು, ಈ ತರದವರ ವ್ಯಕ್ತಿಗಳ ವಿರುದ್ಧವಾಗಿ ಈ ದ್ವೇಷ ಭಾಷಣ ಪ್ರಕರಣಗಳು ದಾಖಲಾಗಿದೆ. ದ್ವೇಷ ಭಾಷಣಕ್ಕೆ ಅಂತ ಕರ್ನಾಟಕ ಸರ್ಕಾರ ಮುಂಗಾರು ಅಧಿವೇಶನದಲ್ಲಿ ಮಹತ್ವದ ಮಸೂದೆಗಳನ್ನ ಜಾರಿಗೆ ತರ್ತಾ ಇದೆ. ಇದೇ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ನ ಗೈಡ್ ಲೈನ್ಸ್ ಇದೆ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ. ಆದರೂ ಕೂಡ ರಾಜಕಾರಣಿಗಳು ಅದನ್ನ ನೇರವಾಗಿ, ಬಹಿರಂಗವಾಗಿ, ಸಾರ್ವಜನಿಕವಾಗಿ ಅದನ್ನ ಮತ್ತೆ ಮತ್ತೆ ಹೇಳೋದ್ರ ಮುಖಾಂತರವಾಗಿ ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಕೆಡಿಸ್ತಾ ಇದ್ದಾರೆ. ಸಿ ಟಿ ರವಿ ಅವರ ನಿನ್ನೆ ಹೇಳಿಕೆಯನ್ನು ನೋಡಿದ್ರೆ ನಮಗೆ ತೊಡೆ ತಟ್ಟೋದಕ್ಕೂ ಗೊತ್ತು, ತಲೆ ತೆಗೆಯೋದಕ್ಕೂ ಗೊತ್ತು ಅಂತಂದ್ರೆ ಏನರ್ಥ? ಒಬ್ಬ ಕ್ರಿಮಿನಲ್ ಗೂಂಡಾ ಹೇಳಿಕೆ ಕೊಡೋ ರೀತಿಯಲ್ಲಿ ಒಬ್ಬ ರಾಜಕಾರಣಿ, ಜನಪ್ರತಿನಿಧಿ ಹೇಳಿಕೆಯನ್ನ ಕೊಟ್ರೆ ಅವರು ಯಾವ ರೀತಿಯ ಜನರ ಹಿತಾಸಕ್ತಿಯನ್ನ ಮತ್ತು ಜನರ ಪ್ರತಿನಿಧಿ ಆಗೋದಕ್ಕೆ ಸಾಧ್ಯ? ಈ ಎಲ್ಲ ಭಾಷೆಗಳು ತಲೆ ತೆಗಿತೀನಿ, ತಲೆ ಕಡಿತೀನಿ, ಕೈ ಕಡಿತೀನಿ, ಕಾಲ್ ಕಡಿತೀನಿ ಅನ್ನೋದು ಕ್ರಿಮಿನಲ್ಗಳ ಹೇಳಿಕೆ. ಕ್ರಿಮಿನಲ್ಗಳ ಬಾಯಲ್ಲಿ ಮಾತ್ರ ಈ ತರದ ಹೇಳಿಕೆಗಳು ಬರುತ್ತೆ. ಆದ್ರೆ ಬಿಜೆಪಿ ನಾಯಕರುಗಳು, ಜನಪ್ರತಿನಿಧಿಗಳು ಈ ತರದ ಹೇಳಿಕೆಯನ್ನ ಕೊಟ್ರೆ ಇವ್ರೆಂತ ಜನಪ್ರತಿನಿಧಿಗಳು ಅಂತ ಪ್ರಶ್ನೆ ಮಾಡ್ಬೇಕಲ್ಲ. ಒಂದು ಪ್ರದೇಶದಲ್ಲಿ ಅದು ಗಣೇಶೋತ್ಸವದ ಸಂದರ್ಭದಲ್ಲಿ ಉದ್ವಿಗ್ನತೆ ಆಗಿದೆ. ಆ ಉದ್ವಿಗ್ನತೆಯನ್ನ ಶಮನ ಮಾಡ್ಬೇಕಾಗಿದ್ದು ನಿಜವಾಗ್ಲೂ ರಾಜಕಾರಣಿಗಳ ಕೆಲಸ. ಕಾನೂನು ಸುವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡ್ಬೇಕು. ಅದ್ರ ಜೊತೆಯಲ್ಲಿ ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳಿಗೆ, ಸಾಮಾಜಿಕ ಹೋರಾಟಗಾರರಿಗೆ, ಚಿಂತಕರಿಗೆ, ಈ ನಾಡಿನ ಪ್ರಜ್ಞೆ ಆದವರಿಗೆ ಆ ಪ್ರದೇಶದ ಶಾಂತಿ ಸೌಹಾರ್ದತೆಯನ್ನ ಕಾಪಾಡೋದು ಅವರ ಆದ್ಯ ಕರ್ತವ್ಯ ಆಗ್ಬೇಕು, ಅದೇ ಅವರ ಕೆಲಸ. ಅದನ್ನ ಬಿಟ್ಟು ಇನ್ನೊಂದಷ್ಟು ಬೆಂಕಿ ಹಚ್ತೀವಿ ಅಂತಂದ್ರೆ ಅವ್ರು ನಿನ್ನೆ ನಡೆಸಿದಂತ ಶೋಭಾಯಾತ್ರೆ, ಇವತ್ತು ಯತ್ನಾಳ್ ಅವರು ಹೋಗಿ ಅಲ್ಲಿ ಹೇಳಿಕೆ ಕೊಟ್ಟಿದ್ದು, ಇದೆಲ್ಲವೂ ಕೂಡ ಒಂದು ಸಮಾಜವನ್ನ ಪ್ರಚೋದನೆ ಮಾಡ್ತಿದ್ದಾರೆ. ಸಿ ಟಿ ರವಿ ಅವರ ಇಬ್ಬರು ಮಕ್ಕಳು ವಿದೇಶದಲ್ಲಿ ಓದ್ತಾ ಇದ್ದಾರೆ. ಅವ್ರ ಮಕ್ಕಳು ಇಲ್ಲಿ ಶೋಭಾಯಾತ್ರೆಯಲ್ಲಿ ಅಲ್ಲಿ ಜಂಡವನ್ನ ಹಿಡಿದು ಬರೋಲ್ಲ, ಅಥವಾ ಮೆರವಣಿಗೆ ಸಂದರ್ಭದಲ್ಲಿ ಅವರು ಮುಂದೆ ನಿಂತು ಘೋಷಣೆಗಳನ್ನ ಹೋಗೋದಿಲ್ಲ, ನಾನ್ ಧರ್ಮ ನನ್ ಧರ್ಮ ಹಿಂದುತ್ವ ಅಂತ ಅವರು ಪ್ರತಿಪಾದನೆ ಮಾಡೋದಿಲ್ಲ. ವಿದೇಶದಲ್ಲಿ ಬಹಳ ಚೆನ್ನಾಗಿ ಉನ್ನತ ವ್ಯಾಸಂಗವನ್ನ ಮಾಡ್ತಿದ್ದಾರೆ. ಇಲ್ಲಿ ಆ ರಾಮ್ ರಹೀಂ ಕಾಲೋನಿ ಮತ್ತು ಆ ಪ್ರದೇಶ ಅಂತಂದ್ರೆ ಅತ್ಯಂತ ಬಡವರಿದ್ದಾರೆ ಅಲ್ಲಿ. ಅದು ಸ್ಲಮ್ ಅಂತಾನೆ ಗುರುತಿಸ್ಕೊಂಡಿದೆ. ಎಲ್ಲ ಜನಾಂಗದ ಎಲ್ಲ ಧರ್ಮದ ಬಡವರಲ್ಲಿ ವಾಸ ಮಾಡ್ತಾರೆ. ಅವರನ್ನ ಎತ್ತು ಕಟ್ಟಿ ಇವ್ರು ಏನ್ ರಾಜಕೀಯ ಮಾಡ್ತಾರೆ? ಇನ್ನೊಬ್ಬರ ಮನೆ ಬೆಂಕಿ ಹಾಕಿ ರಾಜಕೀಯ ಮಾಡೋದು ನಿಮ್ದು ಒಂದು ರಾಜಕೀಯನ ಅಥವಾ ನಿಮ್ದು ಒಂದು ಜೀವನನ? ನಿಮಗೆ ಅಷ್ಟೆಲ್ಲ ನಿಮಗೆ ಧರ್ಮದ ಬಗ್ಗೆ, ಹಿಂದುತ್ವದ ಬಗ್ಗೆ ಕಾಳಜಿ ಇದ್ರೆ ನಿಮ್ ಮಕ್ಳನ್ನ ಕರ್ಕೊಂಡ್ ಬನ್ನಿ. ಸಿ ಟಿ ರವಿ ಅವರು ಇದ್ದಾರೆ, ಇಬ್ರು ಗಂಡು ಮಕ್ಳಿದ್ದಾರೆ, ಕರ್ಕೊಂಡ್ ಬನ್ನಿ. ನೀವು ಧರ್ಮ ಪಾಲನೆಯನ್ನ ಮಾಡಿಸಿ. ಈ ತರದ ಕೋಮು ಪ್ರಚೋದನಾ ಹೇಳಿಕೆಯನ್ನ ಕೊಟ್ಟು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕದಡೋ ಕೆಲಸವನ್ನ ಖಂಡಿತವಾಗ್ಲೂ ಮಾಡಬೇಡಿ. ರಾಜ್ಯ ಸರ್ಕಾರ ಸರಿಯಾದ ಕ್ರಮವನ್ನೇ ತೆಗೆದುಕೊಂಡಿದೆ. ಅವರ ವಿರುದ್ಧ ಬಿ ಎನ್ ಎಸ್ ಕಾಯ್ದೆ ನೂರ ತೊಂಬತ್ತಾರು ಒಂದು ಅಂತಂದ್ರೆ, ಈ ಕಾಯ್ದೆ ಏನ್ ಹೇಳುತ್ತೆ ಅಂತಂದ್ರೆ, ಧರ್ಮ, ಜಾತಿ, ಜನಾಂಗ, ಜನ್ಮಸ್ಥಳ, ನಿವಾಸ, ಭಾಷೆ, ಸಮುದಾಯ ಅಥವಾ ಇತರ ಯಾವುದೇ ಆಧಾರದ ಮೇಲೆ ವಿವಿಧ ಗುಂಪುಗಳ ನಡುವೆ ದ್ವೇಷ, ದುರುದ್ದೇಶ ಅಥವಾ ಶತ್ರುತ್ವವನ್ನು ಉತ್ತೇಜಿಸುವ ಕೃತ್ಯಗಳನ್ನ ತಡೆಯೋದಕ್ಕೆ ಈ ಸೆಕ್ಷನ್ ಅನ್ವಯ ಆಗುತ್ತೆ. ಇದರ ಅನ್ವಯ ಈಗ ಪ್ರಕರಣ ದಾಖಲಾಗಿದೆ. ಇಷ್ಟಾದ್ರೂ ಕೂಡ ನಾನು ಆ ತರದ ಹೇಳಿಕೆ ಕೊಡಬಾರ್ದಾಗಿತ್ತು ಅನ್ನೋ ಒಂದು ಒಂದ್ ಸಣ್ಣ ಗಿಲ್ಟ್ ಕೂಡ ಸಿ ಟಿ ರವಿ ಅವರಿಗಿಲ್ಲ. ನೂರ್ ಎಫ್ ಐ ಆರ್ ಬೇಕಾದ್ರೂ ಹಾಕಿ ನನ್ ನನ್ನ ಹೇಳಿಕೆಗೆ ಬದ್ಧನಾಗಿದ್ದೇನೆ ಮತ್ತು ಇನ್ನೊಂದಷ್ಟು ಹೇಳಿಕೆಯನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಇಂಥವರಿಗೆ ಅಂದ್ರೆ ಕಾನೂನುಗಳು ಇನ್ನೂ ಕಠಿಣ ಆಗ್ಬೇಕು. ಅದು ಸಿ ಟಿ ರವಿ ಅಂತಾನೆ ಅಲ್ಲ, ಇನ್ನೊಂದು ಧರ್ಮದ ಯಾವುದೇ ವ್ಯಕ್ತಿಗಳು ಅಥವಾ ಯಾವುದೇ ಮೂಲಭೂತವಾದಿಗಳು ಈ ತರದ ಹೇಳಿಕೆಯನ್ನು ಕೊಟ್ಟರು ಕೂಡ ಆ ತರದ ಕ್ರಮ ಆಗಲೇಬೇಕು. ಈಗ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ ಹೊಡೆದಿದ್ದಾರೆ, ಅವರು ಕ್ರಿಮಿನಲ್ಗಳು. ಅವರನ್ನ ಧರ್ಮದ ಆಧಾರದ ಮೇಲೆ ಅವರನ್ನ ಅಳಿಬಾರ್ದು, ಅವರು ಕ್ರಿಮಿನಲ್ಗಳು. ಈಗ ರಾಯಚೂರಿನಲ್ಲಿ ಇಬ್ಬರು ಹಿಂದೂ ಯುವಕರೇ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ಹೊಡೆದಿದ್ದಾರೆ, ಅವರನ್ನ ಏನಂತ ಹೇಳೋದು? ಅವರಿಬ್ಬರು ಮಾಡಿದ್ದಾರೆ ಅಂತಂದ್ರೆ ಇದು ಇಡೀ ಹಿಂದೂ ಸಮುದಾಯ ಒಂದು ಗಲಭೆಗೆ ಪ್ರಚೋದಿಸತ್ತೆ ಅಂತ ಹೇಳೋದಕ್ಕಾಗತ್ತಾ? ಹಿಂದೂ ಧರ್ಮ ಖಂಡಿತ ಆಗೋದಿಲ್ಲ. ಯಾವುದೇ ಒಂದು ಕ್ರಿಮಿನಲ್ ಚಟುವಟಿಕೆಗಳನ್ನ ಧರ್ಮಕ್ಕೆ ಅನುಸಾರವಾಗಿ ಅಥವಾ ಧರ್ಮವನ್ನ ಇಟ್ಟು ಅದನ್ನ ನೋಡೋದೇ ಮೊದಲು ಅಪರಾಧ, ಆ ತರದ ಆಗ್ಬಾರ್ದು. ಹಾಗಾಗಿ ಇಲ್ಲಿ ಯಾರು ಕಲ್ಲು ತೂರಾಟವನ್ನ ನಡೆಸಿದ್ದಾರೆ ಅವರು ಕ್ರಿಮಿನಲ್ಗಳು, ಅವರ ವಿರುದ್ಧ ಕ್ರಮ ಆಗತ್ತೆ. ಸರ್ಕಾರ ಆ ನಿಟ್ಟಿನಲ್ಲಿ ಕ್ರಮವನ್ನ ತೆಗೆದುಕೊಂಡಿದೆ. ಕೆಲವರ ಬಂಧನ ಆಗಿದೆ, ಇನ್ನು ಕೆಲವರ ಬಂಧನಕ್ಕೆ ಆಗ್ಬೇಕಿದೆ. ಅವರ ವಿರುದ್ಧ ಕಠಿಣ ಸೆಕ್ಷನ್ ಗಳನ್ನ ಹಾಕ್ಲಿ, ಈ ತರದವರಿಗೆ ನಿಜವಾಗ್ಲೂ ಪಾಠ ಕಲಿಸ್ಬೇಕು. ಅದೇ ರೀತಿಯಾಗಿ ಅವರಿಗೂ ಸಿ ಟಿ ರವಿ ತರದವರಿಗೂ ಬೇರೆ ವ್ಯತ್ಯಾಸ ಏನಿಲ್ಲ. ಇವರು ಕೂಡ ಏನು ಯಾರು ಕಾಣದೇ ಇದ್ರೆ ಕಲ್ಲು ಹೊಡೆಯೋದಕ್ಕೂ ಕೂಡ ಹಿಂಜರಿತಾರೆ ಅಂತ ಏನು ಅನ್ಸೋದಿಲ್ಲ. ಕಲ್ಲು ಹೊಡೆಯೋದಕ್ಕಿಂತ ಹೆಚ್ಚಿನ ಪ್ರಚೋದನಕಾರಿ ಹೇಳಿಕೆಗಳನ್ನ ಅವ್ರು ನೇರವಾಗಿ ಕಲ್ಲು ಹೊಡಿದೇ ಇರ್ಬೋದು ಸಿ ಟಿ ರವಿ ಅವರು, ಆದ್ರೆ ಅವ್ರ ಮಾತನ್ನ ಕೇಳಿ ಹತ್ತು ಮಂದಿ ಕಲ್ಲು ಹೊಡೆದು ಅವ್ರು ಅಥವಾ ಇನ್ನೇನೋ ಒಂದು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಜೈಲ್ಗೆ ಹೋಗ್ಬೇಕು. ಆ ಮುಖಾಂತರವಾಗಿ ಇವರ ರಾಜಕೀಯ ವೃದ್ಧಿ ಆಗ್ಬೇಕು. ಸಿ ಟಿ ರವಿ ಅವರ ರಾಜಕೀಯನೇ ಆಗಿದೆ. ಯಾಕೆಂದ್ರೆ ಅವರು ಅವರ ರಾಜಕೀಯ ಹಿನ್ನೆಲೆ ನೋಡಿದ್ರೆ, ಆ ಅವ್ರು ಎಲ್ಲಿಂದ ರಾಜಕೀಯದಿಂದ ಬಂದ್ರು ಅಂತ ನೋಡಿದ್ರೆ, ಅದೇ ಚಿಕ್ಕಮಗಳೂರು ಭಾಗದಲ್ಲಿ ಬಾಬಾ ಬುಡನ್ಗಿರಿ ವಿವಾದದಿಂದಾನೇ ಅವರ ರಾಜಕೀಯ ಶುರುವಾಗಿದ್ದು. ಅದಿಲ್ಲ ಅಂತಂದ್ರೆ ಅವರಿಗೆ ರಾಜಕೀಯವೇ ಇರ್ತಿರ್ಲಿಲ್ಲ. ಇಷ್ಟೆಲ್ಲ ಕೋಮು ಪ್ರಚೋದನೆ ಮಾಡಿರೋ ಕಾರಣಕ್ಕಾಗಿ ಈ ಬಾರಿ ಅವರನ್ನ ಸೋಲ್ಸಿ ಜನ ಮನೇಲಿ ಕೂಡ್ಸಿದ್ದಾರೆ. ಇನ್ನಾದ್ರೂ ಕೂಡ ಬುದ್ಧಿ ಕಲಿಬೇಕು, ನಮ್ಮ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ದೇಶದಲ್ಲಿ ಆಂತರಿಕ ಪ್ರಕ್ಷುಬ್ಧತೆ ಉಂಟಾದ್ರೆ ದೇಶಕ್ಕೆ ಅಪಾಯ ಆಗತ್ತೆ. ಹಾಗಾಗಿ ದೇಶದಲ್ಲಿ ಒಗ್ಗಟ್ಟಿರ್ಬೇಕು. ಬೇರೆ ದೇಶಗಳು ನಮ್ಮ ಈಗ ದೇಶದ ಬಗ್ಗೆ ಒಂದಷ್ಟು ಬೇರೆ ಬೇರೆ ರೀತಿಯಾಗಿ ಆಲೋಚನೆ ಮತ್ತು ಕ್ರಮ ತೆಗೆದುಕೊಳ್ಳುವಾಗ ಪಾಕಿಸ್ತಾನ ನಮ್ಮ ಮೇಲೆ ಯಾವ ರೀತಿಯಾಗಿ ತಿರುಗಿ ಬೀಳ್ತಿದೆ ಅನ್ನೋದನ್ನ ನಾವು ನೋಡಿದೀವಿ. ಚೀನಾ ಯಾವತ್ತಿದ್ರೂ ಕೂಡ ನಂಬೋದಕ್ಕೆ ಸಾಧ್ಯವೇ ಇಲ್ಲ. ಅಮೆರಿಕ ಕೂಡ ನಮ್ಮ ವಿರುದ್ಧ ತಿರುಗಿ ಬಿದ್ದಿದೆ. ಈ ಸಂದರ್ಭದಲ್ಲಿ ದೇಶದಲ್ಲಿ ಒಗ್ಗಟ್ಟು ಮುಖ್ಯ. ಹಾಗಿದ್ದ ಸಂದರ್ಭದಲ್ಲಿ ಮಾತ್ರನೇ ದೇಶ ಒಂದು ಸಾರ್ವಭೌಮತೆಯನ್ನ ಕಾಪಾಡ್ಕೊಂಡು ಇನ್ನೊಂದು ದೇಶದ ಅದು ಟ್ಯಾರಿಫೋ ಅಥವಾ ಮಿಲಿಟರಿ ವಾರೋ ಏನೇ ಆದ್ರೂ ಕೂಡ ಅಥವಾ ಆರ್ಥಿಕ ದಿಗ್ಬಂಧನ ಏನೇ ಆದ್ರೂ ಅದನ್ನ ಮೆಟ್ಟಿ ನಿಲ್ಲೋದಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ನಮ್ಮ ನಮ್ಮಲ್ಲೇ ಕಚ್ಚಾಟವನ್ನ ನಡೆಸಿದ್ರೆ ಏನ್ ಸಾಧನೆ ಮಾಡೋಕ್ಕಾಗತ್ತೆ? ನಾವು ಫೈವ್ ಟ್ರಿಲಿಯನ್ ಎಕಾನಮಿ ಅಂತ ಹೇಳ್ತೀವಿ, ಅದೆಲ್ಲ ಆಗೋದಕ್ಕೆ ಸಾಧ್ಯನಾ? ಖಂಡಿತ ಆಗೋದಿಲ್ಲ. ಹಾಗಾಗಿ ಸಿ ಟಿ ರವಿ ತರದವರಿಗೆ ಸರಿಯಾದ ಕ್ರಮ ಆಗ್ಬೇಕು. ಸಿ ಟಿ ರವಿ ಅವರು, ಯತ್ನಾಳ್ ಅವರು ಅಥವಾ ಇನ್ನೊಂದಷ್ಟು ಹಿಂದುತ್ವ ಸಂಘಟನೆಗಳಿದ್ದಾರೆ. ಅದಿಲ್ಲ ಅಂದ್ರೆ ಅವ್ರಿಗೆ ಜೀವನ ಇಲ್ಲ. ಯಾಕೆಂದ್ರೆ ಬೇರೆ ರಾಜಕೀಯವೇ ಗೊತ್ತಿಲ್ಲ, ಅಭಿವೃದ್ಧಿ ರಾಜಕೀಯ ಅವ್ರಿಗೆ ಗೊತ್ತಿಲ್ಲ, ಅಥವಾ ಬೇರೆ ಕೆಲಸ ಮಾಡೋಕೆ ಹಿಂದುತ್ವ ನಾಯಕರುಗಳು ಗೊತ್ತಿಲ್ಲ. ಧರ್ಮ ಅಂದುಕೊಂಡು ಬೇರೆಯವರನ್ನ ಎತ್ತಿ ಕಟ್ಟಿ ಅವರನ್ನ ಪ್ರಚೋದನೆಯಲ್ಲಿ ಸಿಲುಕಿಸಿ ಅವರು ಹೊಡೆದಾಡ್ಕೊಳ್ಳುವಂತೆ ಮಾಡಿ ಆ ಲಾಭವನ್ನ ಇವ್ರು ಪಡ್ಕೊಂಡು ಇವರ ಕುಟುಂಬ ಚೆನ್ನಾಗಿರೋದೇ ಇವರ ರಾಜಕೀಯ, ಇವರ ಮೂಲ ಅಜೆಂಡಾವೇ ಇದೆ. ಆ ಅಜೆಂಡವನ್ನ ಒಡಿಬೇಕಿದೆ ಸಮಾಜದಲ್ಲಿ. ನಮ್ಮ ನಾಡು ಕುವೆಂಪು ಅವರು ಕೊಟ್ಟಿರುವಂತ ನಾಡಿದು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ನಾಡು. ಇಲ್ಲಿ ಶಾಂತಿ ಸೌಹಾರ್ದತೆಗೆ ಹೆಚ್ಚಿನ ಬೆಲೆ ಇದೆ. ಸೌಹಾರ್ದತೆಯಿಂದಾನೇ ನಾವ್ ಇಲ್ಲಿ ತನಕ ಬದುಕಿದೀವಿ. ಅದರಲ್ಲೂ ಕೂಡ ಮಂಡ್ಯ ಬಹಳ ಸೌ ಸೌಹಾರ್ದತೆಯ ನೆಲ. ಇಲ್ಲೆಲ್ಲ ಚಳುವಳಿಗಳು ಮೊದಲು ಪ್ರಾರಂಭ ಆಗಿದೆ. ಪ್ರಜ್ಞಾವಂತರ ನಾಡು, ಒಕ್ಕಲತನವನ್ನೇ ನಂಬಿ ಬದುಕ್ತಿರುವಂತಹ ಜನ ಅಲ್ಲಿದ್ದಾರೆ. ಈ ಜನರಲ್ಲಿ, ಈ ಮುಗ್ಧ ಜನರಲ್ಲಿ ವಿಷ ಬೀಜವನ್ನ ಬಿತ್ಬಿಡಿ. ಸಿ ಟಿ ರವಿ ತರದವರ ರಾಜಕೀಯಕ್ಕೆ ಅಲ್ಲಿನ ಜನರೇ ಪಾಠ ಕಲಿಸ್ಬೇಕು. ಜೊತೆಗೆ ಸರ್ಕಾರ ಕೂಡ ಈಗ ಏನೋ ವಿರುದ್ಧ ಪ್ರಕರಣ ದಾಖಲಾಗಿದೆ, ಆದ್ರೆ ಈ ತರದ ಪ್ರಕರಣದಲ್ಲಿ ಒಂದ್ ನಾಲ್ಕು ಕೇಸಲ್ಲಿ ಏನಾದ್ರೂ ತಾರ್ಕಿಕ ಅಂತ್ಯ ಸಿಕ್ಕು ಕ್ರಮ ಆದ್ರೆ, ನ್ಯಾಯ ನ್ಯಾಯಾಲಯದಲ್ಲಿ ಅವ್ರಿಗೆ ಏನಾದ್ರೂ ಕ್ರಮ ಆದ್ರೆ ಬೇರೆಯವರು ಈ ತರದ ಹೇಳಿಕೆಯನ್ನ ಕೊಡೋದಕ್ಕೆ ಸ್ವಲ್ಪ ಹಿಂಜರಿತಾರೆ, ಸ್ವಲ್ಪ ಭಯ ಪಡ್ತಾರೆ, ನಮ್ಮ ನಮ್ ವಿರುದ್ಧ ಏನಾದ್ರೂ ಕ್ರಮ ಆಗತ್ತಾ ಅಂತ. ಆ ತರದ ಕ್ರಮ ಆಗಬೇಕಿದೆ. ಮಂಡ್ಯ ಮತ್ತು ಮದ್ದೂರು ಸದ್ಯಕ್ಕೆ ಶಾಂತಿಯುತವಾಗಿದೆ. ಅಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಅಲ್ಲಿನ ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ಇನ್ನೂ ಕೂಡ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಇವತ್ತು ಯತ್ನಾಳ್ ಹೋಗಿದ್ರು, ಅದೇ ಭಾಷಣ, ಅದೇ ದ್ವೇಷ ಭಾಷಣ ಇತ್ತು, ಅಲ್ಲೂ ಕೂಡ ಮುಂದುವರೆದಿತ್ತು. ಆದ್ರೆ ಹೀಗಾಗದಂತೆ ಮತ್ತು ಈ ತರದ ಭಾಷಣಗಳಿಗೆ ಕಡಿವಾಣ ಹಾಕೋದ್ರ ಜೊತೆಗೆ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಹೆಚ್ಚಿನ ಕ್ರಮ ಆಗ್ಬೇಕಿದೆ.